ಹೇ ಟಾಮ್, ಇವತ್ತು R C B versus Lucknow match ಇದೆ, ಬಾರೋ. ತಗೊಬಂದಿದ್ದೀನಿ ಸಿ ಡಿನ, ನೋಡೋಣ, ತುಂಬ ಚೆನ್ನಾಗಿ ಬರುತ್ತೆ. ಹಾಕ್ತೀನಿ ನೋಡಿ. R C B match, R C B first batting ಮಾಡ್ತಾಯಿದೆ.
ಒಂದು ಮಾರಿ ಕೊಡಿ.
ಓ, ನೀವಾ ರಾಜ್ಕುಮಾರಿ?
ಹ್ಮ್.
ಎಲ್ಲಿದ್ದು? ಬಳ್ಳಾರಿ?
ಅಯ್ಯೋ, ಮಾರಿ.
ಎಲ್ಲಿ ನಿಮ್ಮ ಅಂಬಾರಿ? ಹೊರಟಿದ್ದೀರಾ ಸಫಾರಿ?
ಒಂದು ಪಾರ್ಲೆ ಮಾರಿ ಕೊಡಿ.
ಹಾ, ಪಾರ್ಲೆ ಮಾರಿ. ಹಾ, ಕೇಳಿ ಮತ್ತೆ.
ಮಾರಿ ಬೇಕಾದಾಗ ಕೇಳಿ ಪಾರ್ಲೆ ಮಾರಿ. ನೋ ಕಿತಾಪತಿ ಕಣ್ರಿ, ಇದು ಜನಹಿತಕ್ಕಾಗಿ ಜಾರಿ.
Emotional damage.
ಈ ಥರ ಆ್ಯಡ್ಸ್ ಎಲ್ಲ ಬಂದ್ಬಿಟ್ಟು ಮಾರಿ ಗೋಲ್ಡ್ನೇ ಖಾಲಿ ಮಾಡೋ ಹಾಗಿದೆ. ಮತ್ತು ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಕಾಯ್ಕೊಂಡು ಕೂತಿರ್ತಾರೆ ಬೆಳಗಿಂದ ಏಳುವರೆವರೆಗೂ. ಈ ಅಡ್ವರ್ಟೈಸ್ ಬಂದು ಅವ್ರ ತಲೆನೋವನ್ನ ಜಾಸ್ತಿ ಮಾಡುತ್ತೆ. ಅದಕ್ಕೆ ಈ ಅಡ್ವರ್ಟೈಸ್ನ ಸ್ಟಾಪ್ ಮಾಡಿ. ಮತ್ತು ಇದು ಈ ಅದು ಬಂದಾಗಿಂದ ಮಾರಿಗೋಲ್ಡ್ ಮೈಂಡ್ ವಾಯ್ಸ್.
Uh, are you comedy me?
ದಿನ ವೀಡಿಯೋಸ್ ಹಾಕ್ತಾ ಇರ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ವಿಡಿಯೋ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಪಾರ್ಟ್ ಟು ಬೇಕಾ ಅಂತ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ Akash Akhilesh eight, ಅದನ್ನೂ ಫಾಲೋ ಮಾಡ್ಕೊಳ್ಳಿ, ಅಲ್ಲೂ ಶಾರ್ಟ್ ವೀಡಿಯೋಸ್ ಹಾಕ್ತಾ ಇರ್ತೀನಿ. Thank you for watching guys.